ಈ 2025ನೇ ಈ ವರ್ಷದಲ್ಲಿ ನಡೆಯುತ್ತಿರುವ ಮೊಟ್ಟ ಮೊದಲನೆಯ ಚಂದ್ರಗ್ರಹಣ ಇದೇ ತಿಂಗಳು 14ರಂದು 2025ರ ಶುಕ್ರವಾರದ ದಿನ ನಡೆಯಲಿದೆ. ಈ ಗ್ರಹಣ ಕಾಲದಲ್ಲಿ ಹಲವಾರು ಘಟನೆಗಳು ಸಹ ನಡೀತಾವೆ. ಈ ಚಂದ್ರಗ್ರಹಣವು ಖಗ್ರಾಸ ಚಂದ್ರಗ್ರಹಣವಾಗಿದೆ. ಹಾಗಾಗಿ ಈ ಗ್ರಹಣದ ಪ್ರಭಾವ ಎಲ್ಲ 12 ರಾಶಿಗಳ ಮೇಲೆ ಭಿನ್ನ ಭಿನ್ನವಾದ ರೀತಿಯಲ್ಲಿ ಇರುತ್ತೆ. ಆದರೆ ಇವುಗಳಲ್ಲಿ ಕೆಲವು ರಾಶಿಗಳು ಹೇಗಿವೆ ಅಂದ್ರೆ ತುಂಬಾನೇ ಅದೃಷ್ಟಶಾಲಿ ಮತ್ತು ಭಾಗ್ಯಶಾಲಿ ಅಂತಾನೆ ಹೇಳಬಹುದು. ಇವರ ಮೇಲೆ ಈ ಗ್ರಹಣದ ಹೆಚ್ಚಿನ ಶುಭ ಪರಿಣಾಮಗಳು ನೋಡಲು ಸಿಗುತ್ತವೆ. ಇವರು ಕೋಟ್ಯಾಧೀಶರಾಗಬಹುದು ಅಂತಾನೆ ಹೇಳಬಹುದು. ಇಲ್ಲಿ ಯಾವ ರಾಶಿಯ ಮೇಲೆ ಅಂದರೆ ಯಾವ ರಾಶಿಯ ಜನರ ಮೇಲೆ ಈ ಖಗ್ರಾಸ ಚಂದ್ರಗ್ರಹಣದ ಪ್ರಭಾವ ಶುಭ ಆಗಿರುತ್ತದೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರನ್ನ ನಂಬುವುದಾದರೆ ತಪ್ಪದೆ ಈ ವಿಡಿಯೋಗೆ ಲೈಕ್ ಮಾಡಿ, ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಹೌದು, ಚಂದ್ರಗ್ರಹಣವು ನಮ್ಮ ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಕಾಣುತ್ತದೆ, ಈ ಗ್ರಹಣದ ಸರಿಯಾದ ಸಮಯ ಏನಿದೆ, ಗ್ರಹಣದ ಸೂತಕದ ಕಾಲ ಸಮಯ ಏನಿದೆ, ಜೊತೆಗೆ ಈ ಅದೃಷ್ಟಶಾಲಿ ರಾಶಿಯ ಜನರು ಕೂಡ ಯಾರು, ಈ ರಾಶಿಯ ಜನರ ಮೇಲೆ ಈ ಗ್ರಹಣದ ಪ್ರಭಾವ ಹೇಗಿರುತ್ತೆ, ಜೊತೆಗೆ ನಿಮ್ಮಲ್ಲಿ ಇರುವಂತಹ ಹಲವಾರು ಪ್ರಶ್ನೆಗಳಿಗೆ ಇರುವಂತಹ ಉತ್ತರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಗ್ರಹಣದ ಕಾಲದಲ್ಲಿ ಯಾವ ರೀತಿಯಾದ ಎಚ್ಚರಿಕೆಗಳನ್ನ ನೀವು ಮುಖ್ಯವಾಗಿ ವಹಿಸಿಕೊಳ್ಳಬೇಕು ಅನ್ನೋದನ್ನ ತಿಳಿಸಿಕೊಡ್ತೀವಿ. ಇವುಗಳ ಜೊತೆಗೆ ಕೆಲವು ಮಹತ್ವಪೂರ್ಣವಾದ ಶುಭ ಕಾರ್ಯಗಳನ್ನ ತಿಳಿಸಿಕೊಡ್ತೀವಿ. ಇವುಗಳನ್ನ ಚಂದ್ರಗ್ರಹಣದ ಕಾಲದಲ್ಲಿ ಮಾಡಲೇಬಾರದು. ಜೊತೆಗೆ ಗ್ರಹಣ ಕಾಲದಲ್ಲಿ ನೀವು ಯಾವ ರೀತಿಯಾದ ಕಾರ್ಯಗಳನ್ನ ಮಾಡಬಹುದು ಅಂತ ತಿಳಿಸಿಕೊಡ್ತೀವಿ. ಯಾಕಂದ್ರೆ ಅವುಗಳ ಮೂಲಕ ಲಾಭವನ್ನ ನೀವು ತೆಗೆದುಕೊಳ್ಳಬಹುದು. ಒಂದು ವೇಳೆ ಈ ಎಲ್ಲ ನಿಯಮಗಳನ್ನ ಪಾಲಿಸಿದ್ರೆ ಖಂಡಿತವಾಗಿ ಈ ಚಂದ್ರಗ್ರಹಣದ ಶುಭ ಫಲ ನಿಮಗೆ ದೊರೆಯುತ್ತದೆ. ಗ್ರಹಣ ಕಾಲದಲ್ಲಿ ಯಾವ ರೀತಿಯಾದ ಎಚ್ಚರಿಕೆಗಳನ್ನ ನೀವು ಮುಖ್ಯವಾಗಿ ವಹಿಸಿಕೊಳ್ಳಬೇಕು ಅನ್ನೋದನ್ನ ತಿಳಿಸಿಕೊಡ್ತೀವಿ. ಜೊತೆಗೆ ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಯಾವುದೇ ರೀತಿಯ ಕಷ್ಟಗಳಿದ್ದರೂ ಅವುಗಳಿಂದ ಸುಲಭವಾಗಿ ನೀವು ಆಚೆ ಬರ್ತೀರಾ. ಹಾಗಾಗಿ ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಇಷ್ಟ ದೇವರ ಹೆಸರನ್ನ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ಜೈ ಹಾಕಿರಿ. ಸ್ನೇಹಿತರೆ, ಈ ಚಂದ್ರಗ್ರಹಣದ ಪ್ರಭಾವ ನಮ್ಮ ಭಾರತ ದೇಶವನ್ನ ಹಿಡಿದುಕೊಂಡು ಹಲವಾರು ದೇಶಗಳ ಮೇಲೆ ಇದರ ಪ್ರಭಾವ ನೋಡಲು ಸಿಗುತ್ತದೆ. ನಮ್ಮ ಜ್ಯೋತಿಷ್ಯದ ಅನುಸಾರವಾಗಿ ಈ ಚಂದ್ರಗ್ರಹಣದ ಸೂತಕ ಕಾಲವು ಗ್ರಹಣ ಹಿಡಿಯುವ 9 ಗಂಟೆ ಮುನ್ನ ಶುರುವಾಗುತ್ತೆ. ಇದು ಕೆಲವು ರಾಶಿಗಳಿಗಾಗಿ ಶುಭ ಫಲ ನೀಡುತ್ತೆ. ನೀವು ರಾಶಿಯ ಕೆಲವು ರಾಶಿಯ ಜನರಿಗಾಗಿ ಅಶುಭ ಫಲ ನೀಡುತ್ತೆ. ಈ ಗ್ರಹಣವು ಏಷ್ಯಾದ ಕೆಲವು ಭಾಗಗಳನ್ನ ಹಿಡಿದುಕೊಂಡು ಕೆಲವು ದೇಶಗಳಲ್ಲಿ ಈ ಗ್ರಹಣ ಕಾಣುತ್ತಿದೆ. ಈ ಗ್ರಹಣವು ಉತ್ತರ ಅಮೆರಿಕ, ದಕ್ಷಿಣ America, Europe, Africa, New Zealand, Asia ಮತ್ತು ಆಸ್ಟ್ರೇಲಿಯಾದ ಕೆಲವು ಭಾಗಗಳಲ್ಲಿ ಕಾಣುತ್ತಾ ಇದೆ. ಈ ಏಷ್ಯಾ ಖಂಡದ ಮೇಲೆ ಕಂಡರೂ ಸಹ ಭಾರತದ ಮೇಲೆ ಈ ಗ್ರಹಣದ ಪ್ರಭಾವ ಅಷ್ಟೊಂದು ಇರೋದಿಲ್ಲ. ರಾಶಿಗಳ ಮೇಲೆ ಶುಭ ಮತ್ತು ಅಶುಭ ಎರಡು ರೀತಿಯ ಪ್ರಭಾವಗಳು ಬೀಳುತ್ತವೆ. ನಮ್ಮ ಭಾರತೀಯ ನಿಯಮಾನುಸಾರ ಅಂದರೆ ಸಮಯಾನುಸಾರವಾಗಿ ಮಾರ್ಚ್ 13 ರಾತ್ರಿ 11:57 ಗ್ರಹಣದ ಪ್ರಾರಂಭವಾಗುತ್ತೆ. ಈ ಗ್ರಹಣವು ಮುಂಜಾನೆ 6 ಗಂಟೆ ಅಂದರೆ 14 ಮಾರ್ಚ್ ಮುಂಜಾನೆ 6 ಗಂಟೆಗೆ ಸಮಾಪ್ತಿಯಾಗುತ್ತೆ. ಅಂದರೆ ಸಂಪೂರ್ಣವಾಗಿ ಈ ಖಗ್ರಾಸ ಚಂದ್ರ ಗ್ರಹಣವು 6 ಗಂಟೆಗಳ ಕಾಲ ಇರುತ್ತೆ. ಇನ್ನು ಇದರ ಸೂತಕ ಕಾಲವನ್ನ ನೀವು ತಿಳಿದುಕೊಳ್ಳಿರಿ. ಹೆಚ್ಚು ಕಡಿಮೆ ರಾತ್ರಿ 12 ಗಂಟೆಗೆ ಇದು ಶುರುವಾಗುತ್ತೆ. ಅಂದ್ರೆ ಇದಕ್ಕಿಂತ 9 ಗಂಟೆಗಳ ಕಾಲ ಮುನ್ನವೇ ಸೂತಕ ಕಾಲದ ಆರಂಭವಾಗಿರುತ್ತೆ. ಸೂತಕ ಕಾಲದಲ್ಲಿ ಚಿಕ್ಕ ಮಕ್ಕಳು ಅಥವಾ ಅನಾರೋಗ್ಯವಂತ ವ್ಯಕ್ತಿಗಳನ್ನ ಬಿಟ್ಟು ಯಾರೂ ಸಹ ಆಹಾರ ಸೇವನೆ ಮಾಡಬಾರದು. ಈ ಸಮಯದಲ್ಲಿ ತಿನ್ನುವಂತಹ ಕುಡಿಯುವಂತಹ ವಸ್ತುಗಳಲ್ಲಿ ತುಳಸಿ ದಳಗಳನ್ನ ಹಾಕಿ ಬಿಡಬೇಕು. ಜೊತೆಗೆ ಈ ಸಮಯದಲ್ಲಿ ಗರ್ಭಿಣಿ ಮಹಿಳೆಯರು ಲಿಕ್ವಿಡ್ ಪದಾರ್ಥಗಳನ್ನ ಬಿಟ್ಟು ಬೇರೆ ವಸ್ತುಗಳ ಸೇವನೆ ಮಾಡಬಾರದು. ಮನೆಯನ್ನ ಬಿಟ್ಟು ಆಚೆ ಕೂಡ ತಿರುಗಾಡಬಾರದು. ಜೊತೆಗೆ ಸೂಜಿಯಂತಹ ಚೂರಿ, ಚೂಪಾದಂತಹ ಹರಿತವಾದಂತಹ ವಸ್ತುಗಳನ್ನ ಬಳಕೆಯನ್ನ ಮಾಡಬಾರದು. ಗ್ರಹಣದ ಕಾಲದಲ್ಲಿ ಊಟ ಮಾಡೋದು, ನಿದ್ದೆ ಮಾಡೋದನ್ನ ನಿಷೇಧಿಸಲಾಗಿದೆ. ಅಂದ್ರೆ ನಿದ್ದೆ ಊಟ ಮಾಡಬಾರದು, ಪೂಜೆ ಕೂಡ ಮಾಡಬಾರದು. ಚಂದ್ರಗ್ರಹಣ ಕಾಲದಲ್ಲಿ ಈ ಸೂತಕ ಕಾಲದ ನಿಯಮಗಳನ್ನ ಖಂಡಿತವಾಗಿಯೂ ಪಾಲಿಸಬೇಕು. ಇಲ್ಲವಾದರೆ ಹುಟ್ಟುವಂತಹ ಶಿಶುವಿನ ಮೇಲೆ ಇದರ ಕೆಟ್ಟ ಪರಿಣಾಮ ಬೀಳಬಹುದು. ಇಲ್ಲಿ ಈ ಗ್ರಹಣದ ಪ್ರಭಾವ ಕೆಲವು ರಾಶಿಯ ಮೇಲೂ ಸಹ ನೋಡಲಾಗಿದೆ. ಈ ರಾಶಿಯ ಜನರಿಗೆ ಧನ ಸಂಪತ್ತಿನ ಭಂಡಾರವೇ ಸಿಗಲಿದೆ ಅಂತ ಹೇಳಬಹುದು. ಈ ಚಂದ್ರಗ್ರಹಣದ ಸಮಯದಲ್ಲಿ ಅವಶ್ಯಕತೆ ಇದ್ದ ಜನರಿಗೆ ಖಂಡಿತವಾಗಿಯೂ ದಾನ ಧರ್ಮಗಳನ್ನ ಮಾಡಬೇಕು. ಗ್ರಹಣದ ಕಾಲದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯ, ಪೂಜೆ, ಪಠಣಗಳನ್ನ ಮಾಡಬಾರದು. ಇಲ್ಲಿ ಗ್ರಂಥಗಳನ್ನ ಓದಬಹುದು. ಇಲ್ಲಿ ದೇವರ ಮಂತ್ರಗಳನ್ನ ಜಪ ಮಾಡುವುದು ಉತ್ತಮವಾಗಿ ಇರುತ್ತದೆ. ಹೌದು, ಆದರೆ ದೇವರ ಫೋಟೋ, ಮೂರ್ತಿಗಳನ್ನ ಸ್ಪರ್ಶಿಸಬಾರದು. ಇಲ್ಲಿ ನೀವು ಮಹಾಮೃತ್ಯುಂಜಯ ಮಂತ್ರ, ಓಂ ನಮಃ ಶಿವಾಯ ಈ ರೀತಿಯಾದಂತಹ ಇಷ್ಟ ದೇವರ ಮಂತ್ರಗಳನ್ನ ನೀವು ಜಪ ಮಾಡಬಹುದು. ಇಲ್ಲಿ ಭಗವದ್ಗೀತೆಯನ್ನ ಓದಬಹುದು. ಇಲ್ಲಿ ಬೇಕಾದರೆ ಗಾಯತ್ರಿ ಮಂತ್ರವನ್ನು ಸಹ ನೀವು ಜಪ ಮಾಡಬಹುದು. ಇಲ್ಲಿ ಹರೇ ಕೃಷ್ಣ ಮಂತ್ರವನ್ನು ಸಹ ನೀವು ಜಪ ಮಾಡಬಹುದು. ಈ ಸಮಯದಲ್ಲಿ ನೀವು ತುಳಸಿ ದಳ ಸೇವನೆಯನ್ನ ಮಾಡಬಹುದಾಗಿದೆ. ಈ ಗ್ರಹಣವು ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಸಹ ದೂರ ಮಾಡಲಿದೆ. ಯಾವ ರಾಶಿಯ ಜನರಿಗಾಗಿ ಈ ಚಂದ್ರ ಗ್ರಹಣವು ತುಂಬಾನೇ ಲಕ್ಕಿ ಆಗಿದೆ ಅಂತ ತಿಳಿದುಕೊಳ್ಳೋಣ. ಎಲ್ಲಕ್ಕಿಂತ ಮೊದಲನೆಯ ಅದೃಷ್ಟಶಾಲಿ ರಾಶಿಯು ಮೇಷರಾಶಿ. ಮೇಷರಾಶಿಯ ಜನರ ಭಾಗ್ಯವು ಈ ಚಂದ್ರಗ್ರಹಣ ಆದ ನಂತರ ಸಿಗಲಿದೆ. ಅಂದ್ರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಳ್ಳೆಯ ಪದವಿಯಲ್ಲಿ ಇರುವಂತಹ ಜನರಿಗೆ ಸಹಾಯ ಕೂಡ ಸಿಗಲಿದೆ. ನಿಮ್ಮ ನಿಂತು ಹೋದ ವ್ಯಾಪಾರ ತಾನಾಗಿಯೇ ನಡೆಯಲು ಶುರುವಾಗುತ್ತೆ. ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಬರಲು ಶುರುವಾಗುತ್ತೆ. ಬಂದಿರುವಂತಹ ಹಣಕಾಸಿನಲ್ಲಿ ವೃದ್ಧಿ ಕೂಡ ಆಗುತ್ತೆ. ನಿಮ್ಮ ಕುಂಡಲಿಯಲ್ಲಿ ಚಂದ್ರನ ಸ್ಥಿತಿ ಇನ್ನಷ್ಟು ಉತ್ತಮವಾಗಲಿದೆ. ಹಾಗಾಗಿ ಯಾವ ಕಾರ್ಯವನ್ನ ಪ್ರಾರಂಭ ಮಾಡ್ತೀರಾ ಆ ಕಾರ್ಯದಲ್ಲಿ ಯಶಸ್ಸು ಸಿಗಲು ಪ್ರಾರಂಭವಾಗುತ್ತೆ. ಈ ಅವಕಾಶದಲ್ಲಿ ಅನೇಕರ ಪ್ರಕಾರದ ಯಶಸ್ಸುಗಳು ಕೂಡ ಸಿಗುತ್ತೆ. ಇಲ್ಲಿ ಮೇಷರಾಶಿಯ ಜನರಂತೂ ತುಂಬಾ ಸಮಯದಿಂದ ತಮ್ಮ ದೌರ್ಭಾಗ್ಯದಿಂದ ಕಷ್ಟಗಳನ್ನ ಅನುಭವಿಸ್ತಾರೆ. ಆದರೆ ಈಗ ಖಂಡಿತವಾಗಿಯೂ ನಿಮ್ಮ ದೌರ್ಭಾಗ್ಯ ಪೂರ್ತಿಯಾಗಿ ದೂರವಾಗುತ್ತೆ. ಇಲ್ಲಿ ನಿಮ್ಮ ಭಾಗ್ಯವು ನಿಮಗೆ ಸಾಥ್ ಕೊಡಲು ಶುರು ಮಾಡುತ್ತೆ. ವೃಷಭ ರಾಶಿಯ ಜನರಲ್ಲಿ ಸಮಾಜದಲ್ಲಿ ಗೌರವ ಘನತೆಯಲ್ಲಿ ವೃದ್ಧಿಯನ್ನ ಕಾಣ್ತಾರೆ. ಇವರಿಗೆ ಜೀವನದಲ್ಲಿ ಭೌತಿಕ ಸುಖ ಕೂಡ ಕಾಣುತ್ತೆ ಮತ್ತು ಆರ್ಥಿಕ ಎರಡು ರೀತಿಯಲ್ಲೂ ಕೂಡ ಲಾಭಗಳು ಇವರಿಗೆ ಕಾಣುತ್ತೆ. ಆರ್ಥಿಕ ಸಂಕಷ್ಟಗಳು ಸಮಸ್ಯೆಗಳಿಂದ ಮುಕ್ತಿ ಕೊಡಲು ಸಿಗುತ್ತೆ. ಇಲ್ಲಿ ತಾಯಿ ಲಕ್ಷ್ಮೀ ದೇವಿಯ ಕೃಪೆ ಕೂಡ ಇರಲಿದೆ ನಿಮಗೆ. ಈ ಚಂದ್ರ ಗ್ರಹಣದ ನಂತರ ಪೂರ್ತಿಯಾಗಿ ವೃಷಭ ರಾಶಿಯ ಜನರಲ್ಲಿ ಬದಲಾವಣೆ ಕಾಣುತ್ತೆ. ಅದೃಷ್ಟಶಾಲಿ ರಾಶಿ ಸಿಂಹರಾಶಿ. ಸಿಂಹರಾಶಿಯ ಜನರಲ್ಲಿ ಕೂಡ ಕೋರ್ಟು ಕಚೇರಿಯಂತಹ ಸಮಸ್ಯೆಗಳು ನಡೀತಾ ಇದ್ರೆ ಅದರಲ್ಲಿ ಅವರು ಗೆಲುವನ್ನ ಕಾಣ್ತಾರೆ. ಸಮಾಜದಲ್ಲಿ ನಿಮ್ಮ ಘನತೆ ಹೆಚ್ಚಾಗುತ್ತಾ ಹೋಗುತ್ತೆ. ಜೊತೆಗೆ ಇಲ್ಲಿ ನೋಡಬಹುದಾದ್ರೆ ಕುಟುಂಬದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತಹ ಏನಾದ್ರೂ ಸಮಸ್ಯೆ ನಡೀತಾ ಇದ್ರೆ ಅಂತಹ ಸಮಸ್ಯೆಗಳಿಂದ ಮುಕ್ತಿ ಕೂಡ ಸಿಗಲಿದೆ. ಸಮಾಜದಲ್ಲಿ ಗೌರವ ಘನತೆ ನೋಡಲು ಸಿಗ್ತಾ ಇದೆ. ಹಲವಾರು ಮಹತ್ವಪೂರ್ಣವಾದ ಕಾರ್ಯಗಳನ್ನ ನೀವು ಮಾಡಬಹುದು. ಒಳ್ಳೆಯ ಜನರು ಕೂಡ ಭೇಟಿಯಾಗಬಹುದು. ಜೊತೆಗೆ ನೀವು ಬೇಡವಾದ ಕಾರ್ಯಗಳಿಂದ ದೂರ ಇದ್ದಷ್ಟು ಒಳ್ಳೆಯದು. ಇನ್ನು ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯ ಜನರ ಬಗ್ಗೆ ಹೇಳೋದಾದ್ರೆ ಬದಲಾವಣೆಯಾಗಲಿದೆ. ಜಮೀನು ಪ್ರಾಪರ್ಟಿಗೆ ಸಂಬಂಧಪಟ್ಟಂತಹ ಏನಾದರೂ ಕೆಲಸಗಳನ್ನ ಮಾಡ್ತಾ ಇದ್ರೆ ಇಲ್ಲಿ ಅದ್ಭುತವಾದ ಲಾಭವನ್ನ ನೋಡಲು ಸಿಗಬಹುದು. ಜೊತೆಗೆ ವ್ಯರ್ಥವಾಗಿ ಹಣ ಖರ್ಚು ಮಾಡೋದ್ರಿಂದ ನೀವು ಸ್ವಲ್ಪ ದೂರ ಇರಬೇಕು. ಕುಟುಂಬದ ಜನ ಚೆನ್ನಾಗಿರ್ಬೇಕು ಅಂದ್ರೆ ನೀವು ಖಂಡಿತವಾಗಿಯೂ ಸ್ವಲ್ಪ ಅದೃಶ್ಯವನ್ನ ಪಡಲೇಬೇಕು. ಜೊತೆಗೆ ಈ ಸಮಯ ನಿಮಗಾಗಿ ಸ್ವಲ್ಪ ಉತ್ತಮವಾಗಿರುತ್ತೆ. ಕೆಲವರು ಈ ಸಮಯದಲ್ಲಿ ನಿಮಗೆ ನಂಬಿಕೆ ದ್ರೋಹ ಕೂಡ ಮಾಡಬಹುದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇಲ್ಲಿ ನಿಮಗೆ ಧನಪ್ರಾಪ್ತಿ ಯೋಗವೂ ಕೂಡ ಇರುತ್ತೆ. ಜೊತೆಗೆ ಯಾವುದಾದರೂ ಕಾಂಪಿಟೇಷನ್ಗಾಗಿ ತಯಾರಿ ನಡೆಸ್ತಾ ಇದ್ರೆ ಸ್ವಲ್ಪ ಶ್ರಮ ಪಡುವ ಅವಶ್ಯಕತೆ ಇರುತ್ತೆ. ನೌಕರಿ ಪಡೆಯುವ ಯೋಗ ಕೂಡ ಇರುತ್ತೆ. ಜೊತೆಗೆ ನಿಮ್ಮ ಟ್ಯಾಲೆಂಟ್ ಅನ್ನ ತೋರಿಸಿಕೊಳ್ಳುವ ಅವಕಾಶಗಳು ಕೂಡ ಇರುತ್ತೆ. ಇಲ್ಲಿ ನಿಮ್ಮ ಆತ್ಮಸ್ಥೈರ್ಯ ಕೂಡ ಹೆಚ್ಚಾಗಿರುತ್ತೆ. ಇಲ್ಲಿ ನೀವು ಶುಭ ಸಮಾರಂಭಗಳಲ್ಲಿ ಭೇಟಿಯಾಗಬಹುದು. ಪ್ರಭಾವಶಾಲಿ ಜನರನ್ನ ಕೂಡ ನೀವು ಭೇಟಿಯಾಗ್ತೀರಾ. ಮುಂದಿನ ಅದೃಷ್ಟಶಾಲಿ ಭಾಗ್ಯಶಾಲಿ ರಾಶಿಯು ಧನಸ್ಸು ರಾಶಿ. ಧನಸ್ಸು ರಾಶಿ ಜನರಲ್ಲಿ ಇನ್ಕಮ್ ಜೊತೆಗೆ ಲಾಭಗಳು ಕೂಡ ಗಳಿಸ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಕಾಣಬಹುದು. ಜೊತೆಗೆ ಸಮಾಜದಲ್ಲಿ ಗೌರವ ಕಾಣ್ತೀರಾ. ಧನ ಪ್ರಾಪ್ತಿ ಯೋಗ ಇರುತ್ತೆ. ಜೀವನ ಸಂಗಾತಿಯ ಜೊತೆಗೆ ಒಳ್ಳೆಯ ಸಮಯ ಕಳೆಯಲು ಅವಕಾಶ ಸಿಗುತ್ತೆ. ಇಲ್ಲಿ ನೀವು ಸಾಧ್ಯವಾದಷ್ಟು ಅವಶ್ಯಕತೆ ಇದ್ದವರಿಗೆ, ಬಡವರಿಗೆ ದಾನವನ್ನ ಖಂಡಿತವಾಗಿ ನೀಡಿರಿ. ಇಲ್ಲಿ ಕೆಲವರು ನಿಮಗೆ ನಂಬಿಕೆ ದ್ರೋಹ ಮಾಡಬಹುದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮಾನಹಾನಿಯ ಸಮಸ್ಯೆ ಕೂಡ ಇರುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಇಲ್ಲಿ ವಿದೇಶ ಪ್ರಯಾಣ ಮಾಡುವ ಅವಕಾಶ ಕೂಡ ಇರುತ್ತೆ. ಇನ್ಕಮ್ ಕೂಡ ಹೆಚ್ಚಾಗಿ ಇರಲಿದೆ. ಧನ ಪ್ರಾಪ್ತಿಯ ಯೋಗ ಇರುತ್ತೆ. ಇಲ್ಲಿ ನೀವು ನಿಮ್ಮ ಸಿಟ್ಟಿನ ಮೇಲೆ ಕಂಟ್ರೋಲ್ ಇಟ್ಟುಕೊಳ್ಳಬೇಕು. ಕಾರ್ಯಕ್ಷೇತ್ರದಲ್ಲಿ ಕೂಡ ದೊಡ್ಡ ಪುರಸ್ಕಾರ ಕೂಡ ಸಿಗಬಹುದು. ಕಾನೂನಿಗೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ಮುಂದಿನ ಅದೃಷ್ಟಶಾಲಿ ರಾಶಿಯು ಕುಂಭರಾಶಿ. ಕುಂಭರಾಶಿ ಜನರಲ್ಲಿ ಇನ್ಕಮ್ ಜೊತೆಗೆ ಲಾಭಗಳು ಕೂಡ ಕಾಣ್ತಾರೆ. ಧನ ಪ್ರಾಪ್ತಿಯ ಯೋಗ ಕೂಡ ಇರುತ್ತೆ. ಇಲ್ಲಿ ನೀವು ಕೆಲವು ಜವಾಬ್ದಾರಿಗಳನ್ನ ತೆಗೆದುಕೊಳ್ಳೋದ್ರಿಂದ ಲಾಭಗಳನ್ನ ಕಾಣಬಹುದು. ಆರೋಗ್ಯಕ್ಕೆ ಸಂಬಂಧಪಟ್ಟ ಕೆಲವು ವಿಷಯಗಳು, ಅದರಲ್ಲಿ ನೀವು ಕಾಳಜಿ ವಹಿಸೋದು ತುಂಬಾನೇ ಮುಖ್ಯವಾಗಿದೆ. ವಿದ್ಯಾರ್ಥಿಗಳು ತಮ್ಮ ಸಮಯವನ್ನ ನಷ್ಟ ಮಾಡದೆ ಅಭ್ಯಾಸದಲ್ಲಿ ತೊಡಗಿಕೊಳ್ಳೋದು ಉತ್ತಮವಾಗಿರುತ್ತೆ. ತಂದೆ ತಾಯಿ ಜೊತೆಗೆ ನೀವು ಒಳ್ಳೆಯ ಸಮಯವನ್ನ ಕಳೆಯಬೇಕು. ಇಲ್ಲಿ ನಿರ್ಧಾರದಿಂದ ಚಿಕ್ಕ ಪುಟ್ಟ ದಾನಗಳನ್ನ ಮಾಡ್ತಾ ಇರಿ. ಇದರಿಂದ ಒಳ್ಳೆಯ ಲಾಭಗಳನ್ನ ಕಾಣ್ತೀರಾ. ಇಲ್ಲಿ ರಾಜನೀತಿಗೆ ಲಾಭಗಳು ಕೂಡ ಕಾಣ್ತೀರಾ. ನೌಕರಿ ಮತ್ತು ಕಾರ್ಯಕ್ಷೇತ್ರದಲ್ಲಿ ಲಾಭಗಳು ಆಗುತ್ತೆ. ಇನ್ನು ಮುಂದಿನ ಭಾಗ್ಯಶಾಲಿ ರಾಶಿಯು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ಜನರಲ್ಲಿ ಜಮೀನು ಪ್ರಾಪರ್ಟಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಇದ್ದರೆ ಅವು ಬಗೆಹರಿತಾವೆ. ಕೋರ್ಟು ಕಚೇರಿಯು ಸಮಸ್ಯೆಯಲ್ಲಿ ನೀವು ಜಯವನ್ನ ಸಾಧಿಸ್ತೀರಾ. ಇಲ್ಲಿ ಪ್ರಗತಿಯ ಮಾರ್ಗವೂ ಕೂಡ ತೆರೆದಿರುತ್ತೆ. ವಿದ್ಯಾರ್ಥಿಗಳು ಯಶಸ್ಸನ್ನ ಕಾಣ್ತಾರೆ. ಇಲ್ಲಿ ಪ್ರಯಾಣ ಮಾಡುವುದರಲ್ಲಿ ನೀವು ಸ್ವಲ್ಪ ಹಣವನ್ನ ಖರ್ಚು ಮಾಡಬಹುದು. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು. ಶುಭ ದಿನ.